ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನನ್ನ ಪ್ರೀವಿಯಸ್ ವಿಡಿಯೋಗೆ ತುಂಬ ಒಳ್ಳೆ ಕಾಂಪ್ಲಿಮೆಂಟ್ಸ್ ಬಂತು, thank you very much. So ಇವತ್ತು ಇನ್ನೊಂದು ಬ್ಲಾಗ್ ನಿಮಗೋಸ್ಕರ. ಇದು ಗುರುವಾರದ ದಿನ.
ನನ್ನ ಮಗಳು ಸ್ಕೂಲ್ಗೆ ರೆಡಿ ಆಗಿದ್ದಾಳೆ. ಅವಳು ಸ್ಕೂಲ್ ತುಂಬಾ ಅರ್ಲಿ ಇದೆ. ಅರೌಂಡ್ ಸೆವೆನ್ ಥರ್ಟಿ ಅವಳು ರೆಡಿ ಇರಬೇಕು. ಅವಳ ಸ್ಕೂಲ್ ಬಸ್ ಬಂದುಬಿಡತ್ತೆ.
ನನ್ನ ಮಗಳಿಗೆ ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್, ಲಂಚ್ ಎಲ್ಲ ವೆರೈಟೀಸೇ ಬೇಕು. ಸೊ ಅವಳಿಗೆ ಸಪ್ರೇಟಾಗಿ ಮಾಡಿ ಕೊಟ್ಟು ಕಳಿಸ್ತೀನಿ.
ನನ್ನ ಮಗಳು ಸ್ಕೂಲ್ಗೆ ಹೋದ್ಮೇಲೆ ನಮಗೋಸ್ಕರ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟ್ ಜೊತೆಗೆ ಲಂಚ್ ಕೂಡ ಸೇಮ್ ಟೈಮಲ್ಲೇ ಪ್ರಿಪೇರ್ ಮಾಡ್ತೀನಿ. ಇವತ್ತಿನ ಸ್ಪೆಷಲ್ ದೋಸೆ ಹಾಗೂ ಚನ್ನ ಮಸಾಲ.
ದೋಸೆ ಏನೋ ಡಿಫ್ರೆಂಟ್ ಶೇಪಲ್ಲಿದೆ ಅಂದ್ಕೊಬೇಡಿ, ನಾನು ಅದು ಹಾರ್ಟ್ ಮಾಡೋಕ್ಕೋದೆ, ಬಟ್ ಅದು ಹಾರ್ಟ್ ಥರ ಬರಲಿಲ್ಲ, ಸ್ವಲ್ಪ ಶೇಪ್ ಚೇಂಜ್ ಆಗೋಯಿತು. ಎನಿವೇಸ್, ಹಸ್ಬೆಂಡ್ಗಲ್ವಾ ಎಲ್ಲ ನಡೆಯುತ್ತೆ. ಹಾರ್ಟ್ ದೋಸೆ ಮಾಡ್ತಾ ಪಕ್ಕದಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತೋಗ್ಬಿಡ್ತು. ನಮ್ಮವ್ರಿಗೆ ಅದೆಲ್ಲ ಮ್ಯಾಟ್ರೇ ಅಲ್ಲ, it's okay, next time ಚೆನ್ನಾಗಿ ಮಾಡು ಅಂತಾರೆ. ಅವರು ಹೋಮ್ವರ್ಕ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಸ್ಕೂಲ್ ಹೋಮ್ವರ್ಕ್ ಅಲ್ಲ, ಅವ್ರ ಬಿಸ್ನೆಸ್ದೇನೋ ಲೆಕ್ಕ ಮಾಡ್ತಾಯಿದ್ರು. ಸ್ಕೂಲ್ಗೆ ಹೋಗೋವಾಗಲೂ ಇಷ್ಟು ಬರ್ಕೊಂಡಿರಲ್ಲ ಅನಿಸುತ್ತೆ. ನಾವು ಮಧ್ಯಾಹ್ನ ಲಂಚ್ಗೆ ರಾಗಿ ಮುದ್ದೆನೇ ಮಾಡ್ಕೊಳ್ಳೋದು. ಸ್ಪೆಷಲಿ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಮಾಡ್ತಾರೆ
ಅಂತ ಇವತ್ತು ಎಲ್ಲರಿಗೂ ಹೇಳ್ತೀನಿ.
ಕರೆಕ್ಟಾಗಿ ಮೂರು ಜನಕ್ಕೆ ಟೂ ಆ್ಯಂಡ್ ಹಾಫ್ ಮುದ್ದೆ.
ಎಷ್ಟು? ಮೂರು ಜನಕ್ಕೆ Two and half ಮುದ್ದೆ.
Two and half. ನನಗೆ ನಿನಗೆ ಒಂದು, ನನ್ನ ಮಗಳಿಗೆ ದೊಡ್ಡದು.
ಹಾಂ, ದೊಡ್ಡದು.
ಹ್ಞೂ.
ಹ್ಞೂ.
ನಮ್ಮ ಮನೆಯಲ್ಲಿ ನಾವಿಬ್ಬರು ಎಲ್ಲ ಕೆಲಸನೂ ಶೇರ್ ಮಾಡಿಕೊಂಡು ಈಕ್ವಲಾಗಿ ಮಾಡ್ತೀವಿ. ಯಾರು ಯಾವ ಕೆಲಸ ಮಾಡ್ತಾರೆ ಅನ್ನೋದಕ್ಕಿಂತ ಆ ಟೈಮಲ್ಲಿ ಯಾರು ಫ್ರೀ ಇರ್ತಾರೋ ಅವ್ರು ಆ ಕೆಲಸ ಮಾಡಿಬಿಡ್ತೀವಿ. ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಇರಬೇಕಾಗಿರೋ ಮೇಯ್ನ್ ಅಂಡರ್ಸ್ಟ್ಯಾಂಡಿಂಗ್ ನನ್ನ ಪ್ರಕಾರ ಇದೆ. ರಾಗಿ ಮುದ್ದೆ ಜೊತೆಗೆ ಒಂದು ಕಲರ್ಫುಲ್ ಸ್ಯಾಲೆಡ್ ನನಗೋಸ್ಕರ ರೆಡಿಯಾಗಿತ್ತು. ನಾನು ಎವ್ರಿ ಡೇ ಡಿನ್ನರ್ಗೆ ಅಂತ ಇದನ್ನೇ ತಿನ್ನೋದು. ಸೊ ನನ್ನ ಲಂಚ್ ಆ್ಯಂಡ್ ಡಿನ್ನರ್ ಎಲ್ಲ ಪ್ಯಾಕ್ ಮಾಡಿಕೊಟ್ರು. ನನಗೆ ಆಫೀಸಿಗೆ ಟೈಮ್ ಆಗಿತ್ತು, ಸೊ ಎಲ್ಲ ರೆಡಿಯಾಗಿ ಆಫೀಸಿಗೆ ಹೊರಟೆ. ವೆದರ್ ಅಂತೂ ಅದ್ಭುತ. ಮೈಂಡ್ ಫ್ರೆಶ್ ಆಗಿರಲಿ ಅಂತ ನನ್ನ ಫೇವ್ರೆಟ್ ಸಾಂಗ್ ಕೇಳಿಕೊಂಡು ಹೊರಟೆ.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು.
ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ, ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ.
ಹಾಂ, ಪರವಾಗಿಲ್ಲ. ಮಳೆ ಇದ್ದಿದ್ದರಿಂದ ನನ್ನ ಮಗಳು ಸ್ಕೂಲಿಂದ ಬೇಗ ಬಂದಿದ್ಲು. ಸೊ ನನ್ನ ಆಫೀಸ್ ಕ್ಯಾಂಪಸ್ ನೋಡೋಕೆ ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಬರ್ತಾಳೆ. ಆಫೀಸಲ್ಲಿ ಕ್ರಿಸ್ಮಸ್ ವೀಕ್ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. So Christmas tree already ready ಆಗಿದೆ. ಸೊ ಅದ್ರ ಜೊತೆಗೆ ಪಾಂಡ ಕರೆಸಿದ್ರು, ಎಲ್ಲರೂ ಫೋಟೋಸ್ ತಗೊತಿದ್ರು. ಬಟ್ ನನಗೆ ಟೈಮ್ ಆಗಿರಲಿಲ್ಲ, ವರ್ಕ್ ಇತ್ತು ತುಂಬ. ಸೊ ನಾನು ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ವರ್ಕ್ ಎಲ್ಲ ಮುಗಿದ ಮೇಲೆ ಆಫ್ಟರ್ನೂನ್ ಲಂಚ್ ಬ್ರೇಕ್ ಬಂತು. ಸೊ ಲಂಚ್ ಬ್ರೇಕಲ್ಲಿ ಮನೆಯಿಂದ ಮಾಡ್ಕೊಂಡು ಹೋಗಿದ್ದು ರಾಗಿ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಯೂಶ್ವಲಿ ಆಫೀಸಲ್ಲಿ ಲಿಫ್ಟ್ನೇ ಯೂಸ್ ಮಾಡ್ತೀವಿ, ಬಟ್ ಸ್ಟೇರ್ಸ್ ಕೂಡ ಯೂಸ್ ಮಾಡಿ ಅಂತ ತುಂಬ ಮೋಟಿವೇಶ್ನಲ್ ಕೋಟ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ನಮ್ಮ ಆಫೀಸಲ್ಲಿ. Do the right thing, don't give up ಅಂತ. ಸೊ ಅದನ್ನು ನೋಡಿ ನಾನು ಮೋಟಿವೇಟ್ ಆಗ್ತೀನಿ. ಸೊ ಅದಾದಮೇಲೆ ಈವ್ನಿಂಗ್ ಆದ್ರೂ ಮಳೆ ಬರ್ತಾನೇ ಇತ್ತು. ಸೊ ವೆದರೆಲ್ಲ ಇನ್ನೂ ಕೂಲಾಗೇ ಇತ್ತು. ಸೊ ಬಿಸಿ ಬಿಸಿಯಾಗಿ ನನ್ನ ಈವ್ನಿಂಗ್ ಟೀ ತೊಗೊಂಡೆ. ಇವತ್ತಿನ ದಿನ ಮುಗ್ದಿದ್ದೇ ಗೊತ್ತಾಗಲಿಲ್ಲ. ಗುರುವಾರ ರಾಯರ ವಾರ, ಯಾವಾಗಲೂ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ ನನಗೆ ಈ ದಿನ. ನನ್ನ ಹಸ್ಬೆಂಡ್ ಅವ್ರ ಬ್ಯುಸಿ ಟೈಮಲ್ಲೂ ನನಗೆ ಟೈಮ್ ಮಾಡಿಕೊಂಡು ಪಿಕಪ್ ಡ್ರಾಪ್ ಮಾಡ್ತಾರೆ. ಇಂಥ ಚಿಕ್ಕ ಚಿಕ್ಕ ವಿಷಯದಲ್ಲೇ ಎಷ್ಟೋ ವ್ಯಾಲ್ಯೂಸ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಬದುಕೋದು ನೋಡಬೇಕು ಹೊರತು ಯಾರಿಗೋ ಮೆಚ್ಚೋಕ್ಕೋಸ್ಕರ ನಾವು ನಮ್ಮ ಜೀವನಾನ ಮಾಡಬಾರ್ದು. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.